ಈ ಪದ್ಯದ ದಾಟಿ ಹೇಳಬೇಕಾಗ್ಯದ, ಕೇಳು.
ಮಂದಿ ಸುಮಾರೈತಿ ಹೋಗಿ ಹೇಳ್ತಾರ ಅತ್ತಿ ಮಾವರಿಗೆ.
ಹೋಗಿ ಹೇಳ್ತಾರ ಅತ್ತಿ ಮಾವರಿಗೆ,
ಮಂದಿ ಸುಮಾರೈತಿ ಹೋಗಿ
ಹೋಗಿ ಹೇಳ್ತಾರ ಅತ್ತಿ ಮಾವರಿಗೆ.
ಕಂಡ ಜಗಳ ತೆಗೆದ ಗಂಡ ಬಡದರ ಹೇಳಲಿ ಯಾರಿಗೆ, ಮಾಮ ಹೇಳಲಿ ಯಾರಿಗೆ. ಬಂದ್ ಹೋಗ ಬಂದ್ ಹೋಗ ಗಂಡನ ಮನೆಗೆ, ಬೀಳಬೇಡ ಮಂದಿ ಕಣ್ಣಿಗೆ.
ನೀ
ಬಂದ್ ಹೋಗ ಗಂಡನ ಮನೆಗೆ, ಬೀಳಬೇಡ ಮಂದಿ ಕಣ್ಣಿಗೆ.
ನೀ
ಏ ಯವ್ವ ಯವ್ವ ಯವ್ವ, ಏ ಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದರ ಕೊಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರಿಕಿ ಅಂದರ ಕೊಡ್ತಾನ ಒದಕಿ. ಸತ್ಯ ಸಂಗದಾಗ ಸಣ್ಣವಾಗಿ ದುಡಿ ಕೊಡಸತ್ತಾನು ಅಮೃತ, ಅಮೃತ ಕೊಡದು ಆಳನಾಗಿ ದುಡಿ ಕಳಿಯತ್ತಾನ ಬಂದು ಕೂತ. ಇಡುತ್ತಮ್ಮ ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ. ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ.
ಸತ್ಯ ಸಂಗದಾಗ ಸಣ್ಣವಾಗಿ ದೊಡ್ಡ ಕೂಡ ಸತಾನ ಅಮೃತ,
ಅಮೃತ ಕೊಡದು ಆಳನಾಗಿ ದುಡಿ
ಕಳಿಯತಾನ ಬಂದ ಕೋತ. ಏಳು ತಮ ಗುರವಿಗೆ ಚೇತ,
ಭರತನಾಗಿ ನಮ್ಮ ಜೊತ್ತ.
ಏಳು ತಮ ಗುರವಿಗೆ ಚೇತ, ಭರತನಾಗೆ ನಮ್ಮ ಜೊತ್ತ.
ಕರ್ಜ ಸುರದೈತಂದೆ ಅಂತ ಗತ್ತ, ಹಾಳ ಮಾಡಿ ಊರ ಎಂಟ ಹತ್ತ. ಹತ್ತ ಊರ ಜನ
ಹಾಳನಾದರೂ ಆಗಲಿಲ್ಲ ಯಾರಿಗೆ ಗುರುತ.
ಗುರುತ ಮಾಡುವುದಕ್ಕ ಗುರು ಹೊಟ್ಟೆ ಬಂದನ ಹೋಯ್ತು ಸುಳ್ಳ
ಸತ್ತ.
ಯಾ ಗುರುತ ಮಾಡುವುದಕ್ಕ ಗುರು ಹುಟ್ಟಿ ಬಂದನ, ದೈತ ಹೋಯ್ತು ಸುಳ್ಳ ಸತ್ತ. ಇಡುತ್ತಮ್ಮ ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ. ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ.
ಸತ್ಯ ಸಂಗದಾಗ ಸಣ್ಣವಾಗಿ ದೊಡ್ಡ ಕುಡಸತಾನ ಅಮೃತ, ಅಮೃತ ಕುಡದ ಆಳನಾಗೆ ದೊಡ್ಡ ಕಳಿಯ ತಾನ ಬಂದ ಕೋತ. ಏಡು ತಮ್ಮ ಗೊರವೆಗೆ ಚೇತ, ಭಾರತನಾಗೆ ನಮ್ಮ ಜೋತ. ಏಡು ತಮ್ಮ ಗೊರವೆಗೆ ಚೇತ, ಭಾರತನಾಗೆ ನಮ್ಮ ಜೋತ.
ಆ ಗರ್ಜ ಸೂರದೈತಂದೆ ಅಂತ ಗತ್ತ, ಹಾಳ ಮಾಡಿ ಊರ ಎಂಟ ಹತ್ತ, ಹತ್ತ ಊರ ಜಾನ
ಹಾಳನಾದರು ಆಗಲಿಲ್ಲ ಯಾರಿಗೆ ಗುರುತ.
ಗುರುತ ಮಾಡುವುದಕ್ಕ ಗುರು ಹುಟ್ಟಿ ಬಂದನ, ದೈತ ಹೋಯ್ತು ಸುಳ್ಳು ಸತ್ತ. ಗುರುತ ಮಾಡುವುದಕ್ಕ ಗುರು ಹುಟ್ಟಿ ಬಂದನ, ದೈತ ಹೋಯ್ತು ಸುಳ್ಳು ಸತ್ತ. ಆ ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ನಾನಲ್ಲ ನಾನಲ್ಲ, ಕರಿಮನಿ ಮಾಲೀಕ ರಾಹುಲ್ಲ.
ಸತ್ಯ ಸಂಗದಾಗ ಸಣ್ಣವಾಗಿ ದೊಡ್ಡ ಕುಡಸತಾನ ಅಮೃತ, ಅಮೃತ ಕುಡದ ಆಳನಾಗೆ ದೊಡ್ಡ ಕಳಿಯ ತಾನ ಬಂದ ಕೊತ್ತ. ಏಳು ತಮ್ಮ ಗೊರವೆಗೆ ಚೇತ, ಭಾರತನಾಗೆ ನಮ್ಮ ಜೋತ. ಏಳು ತಮ್ಮ ಗೊರವೆಗೆ ಚೇತ, ಭಾರತನಾಗೆ ನಮ್ಮ ಜೋತ.
ಏ ಹಟ್ಟ ಹಿಡಿದು ಹಟ್ಟ ಹಿಡಿದು ಬೀರನ ಕುಂತ, ಜಟ ಬೆಳೆದು ಎತ್ತ ಪಿತ್ತ. ಏ ಹಟ್ಟ ಹಿಡಿದು ಬೀರನ ಕುಂತ, ಜಟ ಬೆಳೆದು ಎತ್ತ ಪಿತ್ತ.
ಹಠ ಹಿಡದ ಜಟದ ದಾರಿಯಾಗಿ ಇಳದ ಬಂದ ಮುಂದ ನಿಂತ. ಏನ ಬೇಡತಿ ಬೇಡುವ ಬೀರಣ್ಣ, ಬೇಡಿದ ಕೊಡಲಿಕ್ಕೆ ಬಂದಿನ ವ್ರತ. ಏನ ಬೇಡತಿ ಬೇಡುವ ಬೀರಣ್ಣ, ಬೇಡಿದ ಕೊಡಲಿಕ್ಕೆ ಬಂದಿನ ವ್ರತ. ಇಡುತ್ತಮ್ಮ ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ. ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ.
ಸತ್ಯ ಸಂಗದಾಗ ಸಣ್ಣವಾಗದು ಕುಡಸತಾನು ಅಮೃತ, ಅಮೃತ ಕುಡದು ಆಳನಾಗೆದು ಕಲಿಯ ತಾನು
ತಾನು ಬಂದ ಕುತ್ತ.
ಎಡತಮ ಗುರವಿಗೆ ಚೇತ, ಭರತನಾಗೆ ನಮ ಜೋತ. ಎಡತಮ ಗುರವಿಗೆ ಚೇತ, ಭರತನಾಗೆ ನಮ ಜೋತ.
ಏ ಹಟ್ಟ ಹಿಡಿದು ನರಿನ ಹಟ್ಟ ಹಿಡಿದು ಬೀರನ್ನ ಕುಂತ, ಜಟ ಬೆಳೆದು ಎತ್ತ ಪಿತ್ತ. ಹಠ ಹಿಡದ ಜಟದ ದಾರಿಯಾಗಿ ಇಳದ ಬಂದ ಮುಂದ ನಿಂತ. ಏನ ಬೇಡತಿ ಬೇಡುವ ಬೀರಣ್ಣ, ಬೇಡಿದ ಕೊಡಲಿಕ್ಕೆ ಬಂದಿನ ವ್ರತ. ಏನ ಬೇಡತಿ ಬೇಡುವ ಬೀರಣ್ಣ, ಬೇಡಿದ ಕೊಡಲಿಕ್ಕೆ ಬಂದಿನ ವ್ರತ. ಇಡುತ್ತಮ್ಮ ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ. ಇಡುತ್ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೊತ್ತ.
ಸತ್ಯ ಸಂಗದಾಗ ಸಣ್ಣವಾಗದು ಕುಡಸತಾನು ಅಮೃತ, ಅಮೃತ ಕೊಡದು ಆಳನಾಗೆದು
ದುಡಿ ಕಳಿಯ ತಾನ ಬಂದ ಕುತ್ತ.
ಎಡತಮ ಗುರವಿಗೆ ಚೇತ, ಭರತನಾಗೆ ನಮ ಜೋತ.
ಹೌದು.
ಎಡತಮ ಗುರವಿಗೆ ಚೇತ, ಭರತನಾಗೆ ನಮ ಜೋತ.
ದೇವ, ಈ ಪದ್ಯದ ದಾಟಿ ಹೇಳಬೇಕಾಗ್ಯದ, ಕೇಳು. ಮಂದಿ ಸುಮಾರೈತಿ ಹೋಗಿ ಹೇಳ್ತಾರ
ಹೋಗಿ ಹೇಳ್ತಾರ ಅತ್ತಿ ಮಾವರಿಗೆ.
ಮಂದಿ ಸುಮಾರೈತಿ ಹೋಗಿ
ಹೋಗಿ ಹೇಳ್ತಾರ ಅತ್ತಿ ಮಾವರಿಗೆ.
ಏ ಕಂಡ ಜಗಳ ತೆಗೆದ ಗಂಡ ಬಡದರ ಹೇಳಲಿ ಯಾರಿಗೆ, ಮಾಮ ಹೇಳಲಿ ಯಾರಿಗೆ. ಬಂದ್ ಹೋಗ ಬಂದ್ ಹೋಗ ಗಂಡನ ಮನೆಗೆ, ಬೀಳಬೇಡ ಮಂದಿ ಕಣ್ಣಿಗೆ.
ನೀ
ಬಂದ್ ಹೋಗ ಗಂಡನ ಮನೆಗೆ, ಬೀಳಬೇಡ ಮಂದಿ ಕಣ್ಣಿಗೆ.
ನೀ
ಏ ಸತ್ಯ ಸಂಗದಾಗ ಸಣ್ಣವಾಗದು ಕುಡಸತಾನು ಅಮೃತ, ಅಮೃತ ಕುಡದು ಆಳನಾಗೆದು ಕಲಿಯ ತಾನ ಬಂದ ಕೊತ್ತ. ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ.
ಹೊಡ ಹೊಡ.
ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ.
ಆ ಬೀರನ ಮಾತೇಳಿ ಮತ್ತ ಶಿಷ್ಯನ ಸಲುವಾಗಿ ಅನ್ನಿಲ್ರಿ ತುತ್ತ. ಆ ಬೀರನ್ನ ಮಾತೇಳಿ ಮತ್ತ ಶಿಷ್ಯನ ಸಲುವಾಗಿ ಅನ್ನ ಇಲ್ರಿ ತುತ್ತ. ತುತ್ತಣ್ಣ ಇಲ್ಲದ ಹೊತ್ತಗಳಿಯತನ 12 ವರುಷ ಮುಗಿಯುತ್ತ, ಮುಗಿಯುವುದರೊಳಗ ಮುಕ್ಕನ ಕಣ್ಣ ತೆರೆದು ಮನಸ್ಸು ಮಾಡಿ ಪ್ರಶಾಂತ. ಮುಗಿಯುವುದರೊಳಗ ಮುಕ್ಕನ ಕಣ್ಣ ತೆರೆದು ಮನಸ್ಸು ಮಾಡಿ ಪ್ರಶಾಂತ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ನಾನಲ್ಲ ನಾನಲ್ಲ ಕರಿಮನಿ ಮಾಲೀಕ ರಾಹುಲ್ಲ.
ಸಂಗದಾಗ ಸಣ್ಣವಾಗೆದು ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗೆದು ಕಲಿಯ ತಾನ ಬಂದ ಕೊತ್ತ. ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ. ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ.
ಏ ಮಾದೇವ ಮಾದೇವ
ಮಾದೇವಾಡಿ ಮೃದು
ಮಾತಾ
ಶಿವ
ಆದ ಸಾಕ್ಷಾತ. ಹಾ ಮಾದೇವ ಆಡಿ ಮೃದು ಮಾತ ಶಿವ ಆದ ಸಾಕ್ಷಾತ. ಶಿಷ್ಯ ಮಾಳಪ್ಪ ಹುಟ್ಟಿ ಬರುತ್ತಾನೋ ಹುಲಜಂತೂರ ಅವನ ಪ್ರಾಂತ. ದ್ರೋಣದ ಕೆರೆಯಾಗ ಭೆಟ್ಟಿಯಾಗತಾರ ಹೋಗ್ರಿ ಜಬಿರಿ ಹೊಡೆಯುತ್ತ. ದ್ರೋಣದ ಕೆರೆಯಾಗ ಭೆಟ್ಟಿಯಾಗತಾರ ಹೋಗ್ರಿ ಜಬಿರಿ ಹೊಡೆಯುತ್ತ. ಆ ಇಡು ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ. ಇಡು ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ.
ಸತ್ಯ ಸಂಗದಾಗ ಸಣ್ಣವಾಗೆದು ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗೆದು ಕಲಿಯ ತಾನ ಬಂದ ಕೊತ್ತ.
ಸರಿನಾ?
ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ. ಎಡ ತಮ್ಮ ಗೊರವಿಗೆ ಚಿತ್ತ, ಭರತನಾಗೆ ನಮ್ಮ ಜೊತ್ತ.
ಏ ಮಾದೇವ ಆಡಿ ಏನು ಮಾಡಿದ? ಮಾದೇವ ಆಡಿ ಮೃದು ಮಾತ ಶಿಷ್ಯನ ಸಾಕ್ಷಾತ.
ಶಿವ ಆದ
ಸಿದ್ಧ ಮಾಳಪ್ಪ ಹುಟ್ಟಿ ಬರ್ತಾನ ಅವನ ಪ್ರಾಂತ.
ಹುಲಜಂತೂರ
ದ್ರೋಣದ ಕೆರೆಯಾಗ ಭೆಟ್ಟಿಯಾಗತಾರ ಆಗತಾರ ಹೋಗ್ರಿ ಜಬಿರಿ ಹೊಡೆಯುತ್ತ. ಇಡು ತಮ್ಮ, ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ. ಇಡು ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ.
ಸಂಗದಾಗ ಸಣ್ಣವಾಗಿ ದೊಡ್ಡ ಕುಡಿಸತಾನ ಅಮೃತ, ಅಮೃತ ಕುಡದು
ಆಳನಾಗಿ ದುಡಿ ಕಳಿಯ ತಾನ ಬಂದ ಕುತ್ತ.
ಎಡತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೋತ.
ಹೌದು.
ಎಡತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೋತ.
ಹೇಳಿದ ಮಾತ ನಾ ಕೇಳದಿದ್ದರೆ ತರತಾನ ಮೂಲ್ಯನ ಒನಕಿ. ಹೇಳಿದ ಮಾತ ನಾ ಕೇಳದಿದ್ದರೆ ತರತಾನ ಮೂಲ್ಯನ ಒಣಕಿ. ಯವ್ವ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದರ ಕೊಡ್ತಾನ ಒದಕಿ. ಏ ಯವ್ವ ನನ್ನ ಗಂಡ ಬೆರಿಕಿ, ಬೆರಿಕಿ ಅಂದರ ಕೊಡ್ತಾನ ಒದಕಿ.
ಸತ್ಯ ಸಂಗದಾಗ ಸಣ್ಣವಾಗಿ ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗಿ ದುಡಿ ಕಳಿಯ
ತಾನ ಬಂದ ಕುತ್ತ.
ಎಡತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೋತ. ಎಡತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಜೋತ.
ಏ ಬಾಬಾನಗರ ಹಾಡ್ಕಿಗೆ ಹೆಸರಾಯ್ತ, ನಾಗರ ಸಿದ್ಧ ನೆನದನ್ನ ಪ್ರಖ್ಯಾತ.
ನಾಗರ ಸಿದ್ಧ ನೆನದನ ಪ್ರಖ್ಯಾತ.
ಆ ಬಾಬಾನಗರ ಹಾಡ್ಕಿಗೆ ಹೆಸರಾಯ್ತ, ನಗರ ಸಿದ್ಧ ನೆನದನ್ನ ಪ್ರಖ್ಯಾತ.
ಹೆಸರಾಯ್ತ ಪ್ರಖ್ಯಾತ.
ಕಂದ ಕಲಮೇಶ ಕವನ ಬರೆಯತನ ಅರಟಳು ರಾವಣ ಪ್ರಾಂತ.
ಅರಟಳು ರಾವಣ ಪ್ರಾಂತ
ಪತ್ತ ಕೇಳಿ ಲೌಡಿ ಪಕ್ಕ ತರ್ಕ ಹಿಡಿ ಪದಗಳ ಬರಿತನ ಮುತ್ತ.
ಪದಗಳ ಬರಿತನ ಮುತ್ತ ಮುತ್ತ.
ಪತ್ತ ಕೇಳಿ ಲೌಡಿ ಪಕ್ಕ ತರ್ಕ ಹಿಡಿ ಪದಗಳ ಬರಿತನ ಮುತ್ತ.
ಹಿಡಿ ಪದಗಳ ಬರಿತನ ಮುತ್ತ.
ಗತ್ತಿಲೆ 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 ಮುರಿಬ್ಯಾಡ ಮೂಗ, ನಿಂದ ಗುರ್ತೈತಿ ಒಳಗೇನ ಸೋಂಗ.
ನಿಂದ ಗುರುತೈತಿ ಒಳಗಿನ ಸೋಗ.
ಗತ್ತಿಲೆ ಮುರಿಬ್ಯಾಡ ಮೂಗ, ನಿಂದ ಗುರ್ತೈತಿ ಒಳಗಿನ ಸೋಂಗ.
ಕತ್ತಿಲೆ ಮುರಿಬ್ಯಾಡ ಮೂಗ, ನಿಂದ ಗುರುತೈತಿ
ಏ ಸತ್ಯ ಸಂಗದಾಗ ಸಣ್ಣವಾಗಿ ದೊಡಿ ಕುಡಿಸತಾನ ಅಮೃತ, ಅಮೃತ ಕುಡದು ಆಳನಾಗಿ ದುಡಿ
ಕಳಿಯ ತಾನ ಬಂದ ಕುತ್ತ.
ಎಡತಮ ಗುರವಿಗೆ ಚಿತ್ತ, ಭರತನಾಗಿ ನಮ ಜೋತ. ಎಡತಮ ಗುರವಿಗೆ ಚಿತ್ತ, ಭರತನಾಗಿ ನಮ ಜೋತ.
ಹಾ ಕಲಹಳ್ಳಿ ನಾಡಿಗೆ ಹೆಸರಾಯ್ತ, ಆದಿಶಕ್ತಿ ನನದಾಳ ಪ್ರಖ್ಯಾತ.
ಹಾಕಲ ಹಳಿನಾಡಿಗೆ ಹೆಸರಾಯ್ತ, ಆದಿಶಕ್ತಿ ನೆನದಳ ಪ್ರಖ್ಯಾತ. ಕಂದ ಕಲ್ಮೇಶ ಕವನ ಬರೆಯತನ ಅರಟಲೋ ರಾವಣ ಪ್ರಾಂತ. ಪತ್ರ ಕೇಳಿ ನೋಡಿ ಪಕ್ಕ ತರ್ಕ ಹಿಡಿ ಪದಗಳ ಬರಿತನ ಮುತ್ತ ಮುತ್ತ. ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ. ಇಡುತ್ತಮ್ಮ ಗುರುವಿಗೆ ಚಿತ್ತ, ಭರತನಾಗಿ ನಮ್ಮ ಜುತ್ತ.
ಸತ್ಯ ಸಂಘದಾಗ ಸಂಘವಾಗಿ ದೊಡೆ ಕೊಡುತ್ತಾನು ಅಮೃತ, ಅಮೃತ ಕುಡಿದು
ಆಳನಾಗಿ ದುಡಿ ಕಳಿಯತಾನ ಬಂದ ಕುತ್ತ.
ತಮ್ಮ ಗುರವಿಗೆ ಚಿತ್ತ, ಭರತನಾಗಿ ನಮ್ಮ ಸೋತ. ಇಡು ತಮ್ಮ ಗುರವಿಗೆ ಚಿತ್ತ.